ಆದರೆ ಆಗಸ್ಟ್ ಹದಿನೈದನೇ ತಾರೀಕು ನಂತರ ರಾಜ್ಯದಾದ್ಯಂತ ಬಂದ್ ಮಾಡೋ ಚಳುವಳಿ ಮತ್ತು ರಕ್ತಪಾತ ಆಗುವಂಥ ಚಳುವಳಿಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ನಮ್ಮನ್ನು ನಾವೇ ಸಾಯಿಸ್ಕೊಳ್ತೀವಿ, ನಮ್ಮನ್ನು ನಾವೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಯಾಕಂದರೆ ಈ ಸರ್ಕಾರಕ್ಕೆ ಮಾದಿಗರ ಒಂದು ಒಳ ಮೀಸಲಾತಿ ಆ ಕೂಗು ಕೇಳಿಸಿಲ್ಲ ಅಂದರೆ ನಿಮ್ಮದು ಕುರುಡು ಸರ್ಕಾರ ಅಂತೇಳಿ
ಶಾಂಪಲವಾಗಿ ನಾವು ಅರಬೆ ಅರಬೆತ್ತಲೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಕಾರ್ಯಕ್ರಮ ಮಾಡಿದ್ದೀವಿ. ಒಳ ಮೀಸಲಾತಿ ಏನನ್ನ ಜಾರಿ ಮಾಡಿಲ್ಲ ಅಂದರೆ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡು ಪ್ರಾಣತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಹೇಳ್ತಾ ಈ ಮಾದಿಗ ಸಮಾಜದವ್ರು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಪ್ರಭೆ.
ಮಾದಿಗರ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರು ಅಬ್ಬರಿಸ್ತಾ ಇದ್ರು ಕೂಡ, ಬಾಯಿ ಚಚ್ಕೊತಾ ಇದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಿಸ್ತಾ ಇಲ್ಲ.
ಅರಬೆತ್ತಲೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂದರೆ, ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಆರು ಜನ ನ್ಯಾಯಾಧೀಶರ ಆದೇಶ ಆಗಿತ್ತು. ಆ ಆದೇಶ ಒಳ ಮೀಸಲಾತಿ ಜಾರಿ ಮಾಡುವಂಥ ಅಧಿಕಾರವನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಆದೇಶ ಮಾಡಿದ್ರು. ಈ ಆದೇಶದಂತೆ ಇವತ್ತು ಪಂಜಾಬು, ರಾಜಸ್ಥಾನ, ತೆಲಂಗಾಣ, ಆಂಧ್ರ ಪ್ರದೇಶ ಕೂಡಲೇ ಜಾರಿ ಮಾಡ್ತು. ಆದರೆ ಕರ್ನಾಟಕ ಮಾತ್ರ ಇವತ್ತಿಗೂ ಜಾರಿ ಮಾಡಲಿಲ್ಲ. ಇವತ್ತು ಎರಡು ಸಾವಿರದ ನಾಲ್ಕರಲ್ಲಿ ಮೊನ್ನೆ ಸದಾಶಿವ ಆಯೋಗದ ವರದಿ ಮಾಡಲಿಕ್ಕೆ ಆಯೋಗ ರಚನೆ ಮಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾಶಿವರವರ ವರದಿಯನ್ನು ಆಗಿನ ಬಿ ಜೆ ಪಿ ಸರ್ಕಾರ ವರದಿ ಸ್ವೀಕಾರ ಮಾಡ್ತು. ಅದರಂತೆ ಎರಡು ಸಾವಿರ ಹದಿನೇಳರ ಕೊನೆ ದಿನಗಳಲ್ಲಿ ಅದೇ ಬಿ ಜೆ ಪಿ ಸರ್ಕಾರ ಸದಾಶಿವದ ಆಯೋಗದ ವರದಿ ಸ್ವೀಕಾರ ಮಾಡಿ ಇದಕ್ಕೆ ನಾವು ಅನುಮೋದನೆ ಕೊಡ್ತೀವಿ ಅಂತೇಳಿ ಒಂದು ಸಾಂಕೇತಿಕವಾದಂಥ ಅನುಮೋದನೆಯನ್ನು ಕೊಡ್ತು. ಅದರ ಜೊತೆಗೆ ಮೀಸಲಾತಿ ಹದಿನೈದು ಪರ್ಸೆಂಟ್ ಇದ್ದಂಥ ಮೀಸಲಾತಿಯನ್ನು ಇನ್ನು ಎರಡು ಪರ್ಸೆಂಟು ಸೇರಿಸಿ ಹದಿನೇಳು ಪರ್ಸೆಂಟ್ ಮೀಸಲಾತಿ ಮಾಡಿ ಸದಾಶಿವರ ವರದಿಯಂತೆ ಮಾದಿಗರಿಗೆ ಆರು ಪರ್ಸೆಂಟು, ಬೋವಿ ಕೊರ್ಚ ಕೊರ್ಮದವರಿಗೆ ಐದು ಪರ್ಸೆಂಟು, ಅಲ್ಲ ಛಲವಾದಿಗಳಿಗೆ ಐದು ಪರ್ಸೆಂಟು, ಬೋವಿ ಕೊರ್ಮ ಕೊರ್ಚದವರಿಗೆ ಮೂರು ಪರ್ಸೆಂಟು, ಇತರೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಅಂತೇಳಿ ಅವರು ಜಾರಿ ಮಾಡ್ತು. ಆದರೆ ಆ ಜಾರಿ ಮಾಡಿದಂಥ ಸಂದರ್ಭದಲ್ಲೇ ಅನೇಕ ಕೆಲವು ನನ್ನ ಸಹೋದರ ಜಾತಿಗಳು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದಾಗ ಇದು ವರದಿ ಅವೈಜ್ಞಾನಿಕವಾಗಿದೆ, ಬಿ ಜೆ ಪಿ ಸರ್ಕಾರ ಚುನಾವಣೆಯ ತರಾತುರಿಯಲ್ಲಿ ಈ ಆದೇಶ ಮಾಡಿದರೆ ಈ ಆದೇಶನ ತಡೆ ಹಿಡಿಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೊಡೆದರು. ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಸುದೀರ್ಘವಾದಂಥ ಚರ್ಚೆ ಮಾಡಿದ್ರು. ಇವತ್ತು ನಿಮಗೆ ನಾನು ತಿಳಿಯ ಬಯಸ್ತೇನೆ, ಇವತ್ತು ಆಂಧ್ರ ಪ್ರದೇಶದ ಅಂದರೆ ತೆಲಂಗಾಣ ರಾಜ್ಯದಲ್ಲಿ ಮಂದಕೃಷ್ಣ ಮಾದಿಗರವರ ಅತಿ ತೀವ್ರವಾದಂಥ ಹೋರಾಟವನ್ನು ನೋಡಿದಂಥ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಯಾವುದಾದರೂ ಜಾತಿಯ ಸಮಾವೇಶಕ್ಕೆ ಹೋಗಿದ್ದಾರೆ ಅಂದರೆ ಅದು ಮಾದಿಗರ ಸಮಾವೇಶಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳ ಖುದ್ದಾಗಿ ಹಾಜರಾಗಿ ಆ ಮಾದಿಗರ ನೋವನ್ನು ಅವರು ಅರ್ ಅರ್ಥಕೊಂಡ್ರು. ಆವತ್ತು ರಾತ್ರಿ ಸಮಯದಲ್ಲಿ ಮಾದಿಗರಿಗೆ ಬೆಳಕು ಕೊಡಬೇಕಾದ್ರೆ ನೀವೆಲ್ಲರೂ ನಿಮ್ಮ ಬೆಳಕನ್ನು ತೋರಿಸಿ ಅಂತೇಳಿ ನರೇಂದ್ರ ಮೋದಿಯವರು ಕರೆ ಕೊಟ್ಟಾಗ ಅಲ್ಲಿದ್ದಂಥ ಲಕ್ಷಾಂತರ ಮಾದಿಗರು ತಮ್ಮ ಮೊಬೈಲ್ಗಳನ್ನು ಆನ್ ಮಾಡಿ ಅವರು ಈ ಜಾತಿಗೆ ಬೆಳಕು ಕೊಡಬೇಕು, ಈ ಬೆಳಕು ಕೊಡಲಿಕ್ಕೆ ಕಾರಣಕರ್ತರು ಆ ಅಧಿಕಾರ ಇದು, ಆ ಧೈರ್ಯ ಇರೋದು ನರೇಂದ್ರ ಮೋದಿ ಸಾಹೇಬ್ರಿಗೆ ಅಂತ ಹೇಳಿದ ತಕ್ಷಣ ನರೇಂದ್ರ ಮೋದಿಜಿಯವರು ಸರ್ವೋಚ್ಚ ನ್ಯಾಯಾಲಯದ ಜಡ್ಜಿಗಳನ್ನು, ಅಲ್ಲಿದ್ದಂಥ ಒಂದು ಪತ್ರಕರ್ತರನ್ನು ಮತ್ತು ಎಲ್ಲ ಸಾಮಾಜಿಕ ಪ್ರಜ್ಞೆ ಎಲ್ಲರನ್ನು ಒಡಗೂಡಿ ಅವರು ವರದಿಯನ್ನು ತಗೊಂಡು ಅವರು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮ ನ್ಯಾಯಾಲಯಕ್ಕೆ ಒಂದು ಆದೇಶ ಮಾಡಲಿಕ್ಕೆ ವಿನಂತಿ ಮಾಡಿದ್ರು. ಆ ಆದೇಶದ ಪ್ರಕಾರ ಏಳು ಜನ ಇದ್ದಂಥ ನ್ಯಾಯಪೀಠ, ಅದರಲ್ಲಿ ಆರು ಜನ ಬಹುಮತ ಇದ್ದಂಥ ನ್ಯಾಯಾಧೀಶರು ಇದು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಅಧಿಕಾರ ಇದೆ, ಅವರು ಕೂಡಲೇ ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ಆದೇಶ ಮಾಡಿ ಒಂದು ವರ್ಷ ಆಯಿತು. ಬಂಧುಗಳೇ, ಈ ಒಂದು ವರ್ಷದಲ್ಲಿ ಕಳಕಳಿ ಇರುವಂಥ ಈ ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ತನ್ನ ಪ್ರಣಾಳಿಕೆಯಲ್ಲಿ ನಾವು ನಿಮ್ಮ ಒಳ ಮೀಸಲಾತಿನ ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಂಥ ಸರ್ಕಾರ ಇವತ್ತು ಮಾತು ತಪ್ಪಿದೆ. ಇವತ್ತು ಕಡು ಬಡವರನ್ನ ಏನೋ ಭಾಗ್ಯಗಳು ಕೊಡ್ತೀವಿ ಅಂತೇಳಿ ಬಿಟ್ಟಿ ಭಾಗ್ಯಗಳಲ್ಲಿ ಮೋಸ ಮಾಡಿ ಇವತ್ತು ಕರೆಂಟ್ ಚಾರ್ಜ್ ಹೆಚ್ಚು ಮಾಡಿದ್ದಾರೆ, ಮದ್ಯಪಾನ ಹೆಚ್ಚು ಮಾಡಿದ್ದಾರೆ, ಇವತ್ತು ರೇಷನ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅಂದರೆ ಇವರು ಕೊಟ್ಟಂಥ ಈ ಸುಳ್ಳು ಭರವಸೆಗಳು ಯಾವ ಪುರುಷಾರ್ಥಕ್ಕೆ? ನಾವು ಕೇಳ್ತಾ ಇದ್ದೀವಿ, ನಮಗೆ ಅಕ್ಕಿ ಬೇಡ, ನಮಗೆ ನೀವೇನು ಕೊಡೋದು ಬೇಡ, ನಮಗೆ ಒಳ ಮೀಸಲಾತಿ ಜಾರಿ ಮಾಡಿ. ನೀವು ಒಳ ಮೀಸಲಾತಿ ಜಾರಿ ಮಾಡಿದ್ದೆ ಆದರೆ ನೀವು ಕೊಡುವಂಥ ಎಲ್ಲ ಯೋಜನೆಗಳು ಸಕಾರಾತ್ಮಕವಾಗಿ ನಮಗೆ ಸಿಗ್ತವೆ. ನಿಮ್ಮನ್ನು ನಾವು ಭಿಕ್ಷೆ ಬೇಡ್ತಾ ಇಲ್ಲ. ಮೀಸಲಾತಿ ಅನ್ನುವಂಥದ್ದು ಅದು ನಮ್ಮ ಜನ್ಮ ಸಿದ್ಧ ಹಕ್ಕು. ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದರೆ ಹದಿನೈದನೇ ತಾರೀಕು ನಂತರ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ಕೊಳ್ತೀವಿ. ಇವತ್ತು ಆ್ಯಕ್ಚುಲಿ ನಾವು ಇವತ್ತು ಸರ್ಕಾರದ ಶವಯಾತ್ರೆ ಮಾಡ್ಬೇಕಂತಿದ್ವಿ. ಮಾನ್ಯ ಸಿದ್ದರಾಮಣ್ಣವರೇ, ನಿಮಗೆ ಮತ್ತೊಮ್ಮೆ ಸಹ ಮತ್ತೊಮ್ಮೆ ವಿನ ವಿನಂತಿ ಮಾಡ್ತಾ ಇದ್ದೇವೆ. ಇವತ್ತು ನಾವು ಸರ್ಕಾರಕ್ಕೆ ದಿಗ್ಬಂಧನ ಹಾಕುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಆದರೂ ಕೂಡ ನಾವು ತಾಳ್ಮೆ ಹೋರಾಟ ಮಾಡಿದ್ದೀವಿ. ಈ ತಾಳ್ಮೆಯನ್ನು ಇನ್ನೂ ಪರೀಕ್ಷೆ ನೀವು ಮಾಡೋದಾದರೆ ಆಗಸ್ಟ್ ಹದಿನೈದನೇ ತಾರೀಕು ನಂತರ ರಾಜ್ಯದಾದ್ಯಂತ ಬಂದ್ ಮಾಡೋ ಚಳುವಳಿ ಮತ್ತು ರಕ್ತಪಾತ ಆಗುವಂಥ ಚಳುವಳಿಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ನಮ್ಮನ್ನು ನಾವೇ ಸಾಯಿಸ್ಕೊಳ್ತೀವಿ, ನಮ್ಮನ್ನು ನಾವೇ ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಯಾಕಂದರೆ ಈ ಸರ್ಕಾರಕ್ಕೆ ಮಾದಿಗರ ಒಂದು ಒಳ ಮೀಸಲಾತಿ ಆ ಕೂಗು ಕೇಳಿಸಿಲ್ಲ ಅಂದರೆ ನಿಮ್ಮದು ಕುರುಡು ಸರ್ಕಾರ ಅಂತೇಳಿ ನಾವು ಆತ್ಮಹತ್ಯೆ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕಾಗ್ತದೆ.
ಜಾರಿ ಮಾಡಿಲ್ಲ ಅಂತಂದರೆ ನಾವು ಸರ್ಕಾರದ ವಿರುದ್ಧ, ಈ ಕಾಂಗ್ರೆಸ್ ವಿರುದ್ಧ ನಮ್ಮ ಮಾದಿಗ ಸಮುದಾಯದವರು ಎದುರು ನಿಂತ್ಕೊಂಡು ಆ ಕಾಂಗ್ರೆಸ್ಗೆ ತಕ್ಕಪಾಠ ಕಲಿಸ್ತದಂತ ನಮ್ಮ ಮಾದಿಗ ಸಮುದಾಯ ಹೇಳಕ್ಕೆ ಇಷ್ಟಪಡ್ತೀವಿ.
ಹೋರಾಟಗಳು ಯಾವ ರೀತಿಯ ಸಿದ್ಧತೆ ಮಾಡ್ಕೊತ ಇದ್ದೀರಾ?
ಹೋರಾಟಗಳು ಈಗ ಶಾಂಪಲವಾಗಿ ನಾವು ಅರಬೆ ಅರಬೆತ್ತಲೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಇವಾಗ ಕಾರ್ಯಕ್ರಮ ಮಾಡಿದ್ದೀವಿ. ಒಳ ಮೀಸಲಾತಿ ಏನನ್ನ ಜಾರಿ ಮಾಡಿಲ್ಲ ಅಂದರೆ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಕುತ್ಕೊಂಡು ಪ್ರಾಣತ್ಯಾಗ ಮಾಡೋಕ್ಕೂ ಸಿದ್ಧ ಅಂತ ಹೇಳ್ತಾ ಈ ಮಾದಿಗ ಸಮಾಜದವರು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷರು ರಾಮಮೂರ್ತಿ ರಾಮು.
ಈ ಒಂದು ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರದ ಕೈಗೆ ತಗೊಳ್ದಿರ ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಈ ವಿಳಂಬ ಧೋರಣೆಯನ್ನು ಖಂಡಿಸಿ ಇವತ್ತೇನು ನಾವು ಮಾದಿಗ ಸಮುದಾಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅರಬೆತ್ತಲ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಸ್ವಾಭಿಮಾನ ಇದ್ದರೆ ಸರ್ಕಾರಕ್ಕೆ, ಮಾದಿಗರ ಬಗ್ಗೆ ಕಾಳಜಿ ಇದ್ದರೆ, ಮಾದಿಗರ ಹೋರಾಟದ ಅರಿವು ಅವ್ರಿಗೆ ಗೊತ್ತಿದ್ದರೆ, ಮಾದಿಗರಿಂದ ಮುಂದೆ ಆಗ್ತಕ್ಕಂಥ ಅಪಾಯ ಏನಾದರೂ ತಿಳಿದಿದ್ರೆ ಖಂಡಿತ ಅವರು ಕೂಡಲೇ ಜಾರಿ ಮಾಡಬೇಕಿದನ್ನು. ಯಾಕೆಂತಂದರೆ ನಮ್ಮ ನೋವು ಯಾವತ್ತಿದ್ರೂ ಕೂಡ ಕಾಂಗ್ರೆಸ್ಗೆ ತಟ್ಟದ ಬಿಡೋದಿಲ್ಲ. ಮಾದಿಗರ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರು ಅಬ್ಬರಿಸ್ತಾ ಇದ್ರು ಕೂಡ, ಬಾಯಿ ಚಚ್ಕೊತಾ ಇದ್ರು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಿಸ್ತಾ ಇಲ್ಲ. ದಯಮಾಡಿ ಈ ಕೂಡಲೇ ಇದನ್ನು ಅತಿ ಗಂಭೀರವೆಂದು ಪರಿಗಣಿಸಿ ಈ ಒಂದು ಮೀಸಲಾತಿ ವರ್ಗೀಕರಣ ಅದರ ವಿಚಾರವಾಗಿ ಕೂಡಲೇ ಜಾರಿ ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀವಿ. Thank you.